Hey viewers, welcome back to my channel. ಇವತ್ತು ನಾನು ಬಂದಿರೋದು ಮೂರೇ ಮೂರು ingredientsನಿಂದ ಮಾಡಬಹುದಾದ ಸೂಪರ್ ಟೇಸ್ಟಿಯಾಗಿರುವ snack ರೆಸಿಪಿಯೊಂದಿಗೆ. ಮೊದಲಿಗೆ ಸಿಹಿಗೆಣಸನ್ನು ಚೆನ್ನಾಗಿ ಕಟ್ ಮಾಡೋಣ. ಬೇಗ ಬೇಗ ಕಟ್ ಮಾಡಬೇಕು, ಇಲ್ಲದಿದ್ದರೆ ಇಲ್ಲಿ ನೋಡಿ ಬ್ಲ್ಯಾಕ್ ಕಲರ್ ಆಗ್ತಾ ಇದೆಯಲ್ಲ, ಹಾಗೆ ಆಗ್ತದೆ. ಆದ್ದರಿಂದ ಬೇಗ ಕಟ್ ಮಾಡಿ ವಾಶ್ ಮಾಡಬೇಕು. ಈಗ ಇದನ್ನು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಬೇಯಿಸೋಣ. ಈಗ ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಬೌಲ್ಗೆ ಹಾಕೋಣ. ಈಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಇದು ಸಿಹಿಗೆಣಸಾದ್ದರಿಂದ ಸ್ವಲ್ಪ ಮಾತ್ರ ಸಕ್ಕರೆಯನ್ನು ಆ್ಯಡ್ ಮಾಡ್ತಿದ್ದೇನೆ. ನಿಮಗೆ ಇನ್ನೂ ಕೂಡ ಸಕ್ಕರೆ ಬೇಕಿದ್ದರೆ ಆ್ಯಡ್ ಮಾಡ್ಬೋದು. ಈಗ ನಾನು ಇದಕ್ಕೆ 1 ಕಪ್ಪಷ್ಟು ಕಾರ್ನ್ಫ್ಲವರನ್ನು ಆ್ಯಡ್ ಮಾಡ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಇದನ್ನು ಚೆನ್ನಾಗಿ ಕಲಸಿದ ನಂತರ ಯಾವುದಾದರೊಂದು ಶೇಪನ್ನು ಮಾಡೋಣ. ಈಗ ಒಂದು ಪ್ಯಾನಿಗೆ ಆಯಿಲ್ ಅಥವಾ ತುಪ್ಪವನ್ನು ಆ್ಯಡ್ ಮಾಡಿ ಫ್ರೈ ಮಾಡೋಣ. ಸಬ್ಸ್ಕ್ರೈಬ್ ಆಗದವರಿದ್ದರೆ ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟನ್ನು ಮಾಡಿ, ಸಪೋರ್ಟನ್ನು ಕೂಡ ಮಾಡಿ. ಇದು ಬೇಯಿಸಿದ ಸಿಹಿಗೆಡ್ಡೆ ಆದ್ದರಿಂದ ಗೋಲ್ಡನ್ ಫ್ರೈ ಆಗುವ ತನಕ ಮಾತ್ರ ಆ ಕಡೆ ಈ ಕಡೆ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಈಗ ಇದು ಚೆನ್ನಾಗಿ ರೆಡಿಯಾಗಿದೆ. ಸೂಪರ್ ಟೇಸ್ಟಿಯಾಗಿರೋ snacks ಇದು. ಎಲ್ಲರೂ ಒಮ್ಮೆ ಟ್ರೈ ಮಾಡಲೇಬೇಕು, ಸೂಪರ್ ಟೇಸ್ಟಿಯಾಗಿರ್ತದೆ. Thank you for watching the video.